ಕಾಂಗ್ರೆಸ್ ಪಕ್ಷದವರೇ ಮೇಯರ್ ಚುನಾವಣೆ ಯಾವಾಗ ಮಾಡುತ್ತೀರಿ ನಿಮಗೆ ಅಲ್ಪಸಂಖ್ಯಾತರ ಓಟು ಬೇಕು ಆದರೆ ಅಧಿಕಾರ ಬೇಡವಾ ಕಾಂಗ್ರೆಸ್ ಪಕ್ಷದ ನಾಯಕರ ವಿರುದ್ಧ ಪಾಲಿಕೆ ವಿರೋಧ ಪಕ್ಷದ ನಾಯಕ ಸಿ ಇಬ್ರಾಹಿಂ ಬಾಬು ವಾಗ್ದಾಳಿ ನಡೆಸಿದರು ಹೌದು ವೀಕ್ಷಕರೇ ಪಾಲಿಕೆಯ ಕಾಂಗ್ರೆಸ್ ಪಕ್ಷದ ಇಪ್ಪತ್ತಾರು ಸದಸ್ಯರ ಬಲಾಬಲ ಇದ್ದರೂ ಕಳೆದ ಮೂರು ಅವಧಿಗಳ ಮೇಯರ್ ಉಪಮೇಯರ್ ಹಾಗೂ ವಿವಿಧ ಸ್ಥಾಯಿ ಸಮಿತಿಗಳ ಅಧ್ಯಕ್ಷರ ಚುನಾವಣೆ ಗೊಂದಲದ ಗೂಡಾಗಿದೆ ಅಭಿವೃದ್ಧಿ ಎಂಬುದು ಪಾತಾಳಕ್ಕೆ ಹೋಗಿದೆ ಎಂದು ವಿರೋಧ ಪಕ್ಷದ ನಾಯಕ ಸಿ ಇಬ್ರಾಹಿಂ ಬಾಬು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ ಕಾಂಗ್ರೆಸ್ ಅವರ ಹಣೆ ಬರಹಕ್ಕೆ ಒಂದು ಮೇಯರ್ ಚುನಾವಣೆ ನಡೆಸಲಾಗದು ಅಂದರೆ ಇದಕ್ಕೆ ಯಾರು ಕಾರಣ ಯಾರು ಜವಾಬ್ದಾರರು ಕಳೆದ ವರ್ಷ ಮೇಯರ್ ಚುನಾವಣೆ ನಡೆದು ಅವರ ಅವಧಿ ಮುಗಿದಿದೆ ಈಗಾಗಲೇ ಚುನಾವಣೆ ನಡೆಯಬೇಕಾಗಿತ್ತು ಹಾಗಾದರೆ ಕಾಂಗ್ರೆಸ್ ಪಕ್ಷಕ್ಕೆ ಜನ ಅಧಿಕಾರ ಕೊಟ್ಟರೆಂದರೆ ನೇಮ ಮನಸ್ಸಿಗೆ ಬಂದ ಹಾಗೆ ನಡೆದುಕೊಳ್ಳುತ್ತೀರಾ ಎಲ್ಲಿ ನಿಮಗೆ ಹೇಳುವವರು ಕೇಳುವವರು ಯಾರು ಇಲ್ಲವೇ ಎಂಬುದು ನಮ್ಮ ಯಕ್ಷ ಪ್ರಶ್ನೆಯಾಗಿದೆ ಈ ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರನ್ನ ಮತ್ತು ಕುರುಬರನ್ನ ಚುನಾವಣೆಗಾಗಿ ಬಳಸಿಕೊಳ್ಳುವುದು ಗೊತ್ತು ಇದುವರೆಗೂ ಮುಸ್ಲಿಮರಿಗೆ ಕುರುಬರಿಗೆ ಮೇಯರ್ ಮಾಡಲಿಲ್ಲ ನಮ್ಮದು ಅಲ್ಪಸಂಖ್ಯಾತರ ಹಿಂದುಳಿದವರ ದಲಿತರ ಪಕ್ಷ ಅಂತ ಹೇಳುತ್ತೀರಿ ನಿಮಗೆ ನಾಚಿಕೆಯಾಗಬೇಕು ನಿಮಗೆ ಮಾನ ಮರ್ಯಾದೆ ಏನಾದರೂ ಇದ್ರೆ ಮೊದಲು ಅಲ್ಪಸಂಖ್ಯಾತರಿಗೆ ಮೇಯರ್ ಮಾಡಿ ಜಂಬ ಕಚ್ಚಿಕೊಳ್ಳುವ ಪಕ್ಷ ಯಾವುದಾದರೂ ಇದ್ದರೆ ಅದುವೇ ಕಾಂಗ್ರೆಸ್ ಪಕ್ಷ ಈ ರೀತಿ ಮನಸ್ಸು ಇಚ್ಛೆ ಇಟ್ಟುಕೊಂಡರೆ ಜನ ನಿಮಗೆ ಮುಂದಿನ ದಿನ ಚುನಾವಣೆಯಲ್ಲಿ ತಕ್ಕಪಾಠ ಕಲಿಸುತ್ತಾರೆ ಎಂಬುದನ್ನು ಮರೆಯಬಾರದು ಕಾಂಗ್ರೆಸ್ ಸರ್ಕಾರ ಪಾಲಿಕೆ ಸದಸ್ಯರ ಪ್ರಜಾಸತ್ತಾತ್ಮಕ ಹಕ್ಕನ್ನ ಕಸಿದುಕೊಂಡಿದೆ ಎಂದು ಮಾಧ್ಯಮದ ಜೊತೆ ಸಿ ಇಬ್ರಾಹಿಂ ಬಾಬು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು ಹೀಗೆ ಎಲ್ಲಾ ಪೇಪರ್ಗಳಾಗ ಎಲ್ಲಾ ಇದ್ರಾಗ ತುಂಬಾನೆ ಇರ್ತಾರ ಆದ್ರ ಇವತ್ತಿಗೆ ಎಂಟು ವರ್ಷ ಆಯ್ತು ಪಾಲಿಕೆ ಇನ್ನೂ ಅವಧಿ ಉಳಿದಿದೆ ಈಗ ಎಲೆಕ್ಟ್ ಆಗಿರೋದು ಒಬ್ಬ ಕುರುಬರನ್ನು ಮಾಡಿಲ್ಲ ಮೇಯರ್ ಒಬ್ಬ ಮುಸಲ್ಮಾನ ಮಾಡಿಲ್ಲ ಬ್ಯಾಕ್ವರ್ಡ್ನಾಗ ಇವರು ಮಾಡ್ತೀನಿ ಅಂತಾರೆ ನಾವ್ ಮೈನಾರಿಟಿ ಪರವಾಗಿ ಇದೀವಿ ಮೈನಾರ್ಟಿ ಅವ್ರ ಬಾಯಿ ಮಾತೇ ತಪ್ಪ ಒಬ್ಬ ಮುಸಲ್ಮಾನಿಗೆ ಇದುವರೆಗೆ ಮಾಡಿಲ್ಲ ಡೆಪ್ಟಿ ಮೇಯರ್ ಮಾಡಿದ್ರು ಡೆಪ್ಟಿ ಮೇಯರ್ಗೆ ಏನ್ ಪವರ್ ಇದೆ ಏನಿಲ್ಲ ಅಂತೇಳಿ ನಿಮ್ಮೆಲ್ಲರಿಗೂ ಗೊತ್ತಿದ್ಸಾನೆ ಜನರಿಗೂ ಗೊತ್ತಿದ ವಿಷಯನೇ ಸುಮ್ನೆ ಬರಬೇಕು ಕೂಡ್ಬೇಕು ಹೋಗ್ಬೇಕು ಯಾವ್ದೇ ಒಂದಿರ್ಲಿ ಮೇಡ್ಗೆ ಅಧಿಕಾರ ಇದೆ ಹಿಂಗಾಗಿ ನಮ್ಮ ಬಳ್ಳಾರಿಯಲ್ಲಿ ಮುಸಲ್ಮಾನರಿಗೆ ಈ ಸಲ ಕೂಡ ಲೋಕ ಮಾಡೋ ಉದ್ದೇಶದಿಂದಾನೇ ಇದನ್ನ ಮತ್ತೆ ಕೋರ್ಟ್ ಹೋಗಿ ಎಲ್ಲಿ ಸಲ್ಲುತ್ತೆ ಅನ್ನೋದನ್ನ ಮಾಡ್ತಿದ್ದಾರೆ ಯಾಕಂದ್ರೆ ಮುಸಲ್ಮಾನ್ ಆಗ್ಬಾರ್ದು ಮೇಯರ್ ಈಗ ಒಬಿಸಿಯೇ ಇತ್ತು ನಮ್ ರೊಟೇಷನ್ ಸಿಸ್ಟಮ್ ನಲ್ಲಿ ಐ ಅದು ಹೆಂಗ ಚೇಂಜ್ ಆಗಿದೆ ದೇವರನ್ನೇ ನಾನ್ ಜಪ್ತಾಶಿ ಹೋಗಿಲ್ಲ ಜನರಲ್ ಬಂತ ಜನರಲ್ ಮಾಡಿಸಿರ ಈಗ ಸರ್ಕಾರ ಯಾರ್ದಿದೆ ಕಾಂಗ್ರೆಸ್ನವ್ರದೇ ಕಾಂಗ್ರೆಸ್ನವ್ರ ಸರ್ಕಾರ ಈಗ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿಗೆ ಏನು ಆಸಕ್ತಿ ಇರಲ್ಲ ಬಳ್ಳಾರಿ ಚೇಂಜ್ ಮಾಡ್ಬೇಕು ಅದನ್ನ ಮಾಡ್ಬೇಕು ಅಂತ ಹೇಳಿ ಅವ್ರ ಕ್ಯಾಂಡಿಡೇಟ್ ಏನು ಬೆಂಗಳೂರು ಕ್ಯಾಂಡಿಡೇಟ್ ಏನು ಇಲ್ಲಿ ಬಂದು ಮೇಯರ್ ಆಗಲ್ಲ ಇಲ್ಲಿರೋ ಲೋಕಲ್ ಲೀಡರ್ಸ್ ನಲ್ಲಿ ಇರೋ ಗೊಂದಲ ಈಗ ಮತ್ತೆ ಜನರಲ್ ನಲ್ಲಿ ಮಾಡಿ ಮತ್ತೆ ಯಾರನ್ನಾದ್ರೂ ಬೇರೆಯವ್ರನ್ನ ಮಾಡ್ಬೇಕಂಬ ಉದ್ದೇಶ ಇರ್ಬೋದು ಅವ್ರಿಗೆ ಅದಕ್ಕಾಗಿ ಮತ್ತೆ ಜನರಲ್ ಮಾಡಬೇಕು ಜನರಲ್ ಇರಿದ್ದಾನೆ ಆ ಅದೇ ಪಾರ್ಟಿದವರು ಅದೇ ಪಕ್ಷದವರು ಒಬಿಸಿ ಬೇಕು ಅಂತೇಳಿ ಹೋಗಿದ್ದಾರೆ ಇದರಲ್ಲಿ ಒಂದೇ ನನಗ್ ಟ್ವಿಸ್ಟ್ ಅರ್ಥ ಆಗ್ತಾ ಇಲ್ಲ ಇಪ್ಪತ್ತೊಂದು ಜನ ಕಾಂಗ್ರೆಸ್ನವರ ಇದ್ದಾರೆ ಐದು ಜನ ಇಂಡಿಪೆಂಡೆಂಟ್ ಎಲ್ಲರನ್ನ ಕರೆದು ಅಲ್ಲಪ್ಪ ಮುಸಲ್ಮಾನರ ಹಾಕ್ತೀರ ಈ ಸಲ ಮೇರು ಅಂತ ಹೇಳಿ ನಾಯಕರು ಹೇಳಿದ್ರೆ ಅವ್ರ ಮಾತು ಯಾರು ಯಾಕೆ ಕೇಳೋದಿಲ್ಲ ಇವ್ರು ನಾಯಕರೇ ಬೇಕಂತ ಹೇಳಿ ಈ ತರ ಡ್ರಾಮಾ ಆಡಿಸ್ತಾ ಇದಾರೆ ಅನ್ನೋದು ನಮ್ದೊಂದು ಬಿಜೆಪಿ ಸರ್ಕಾರದಿಂದ ಎಂಟು ಕಾರ್ಪೊರೇಟ್ ಎರಡು ಸಾರಿ ಮೇಯರ್ ಮಾಡಿದ್ರು ಡೆಪ್ಯೂಟಿ ಮೇಯರ್ ಮಾಡಿದ್ರು ಎಲ್ಲ ಕ್ಯಾಶ್ ಕೊಡಲಿಲ್ಲ ಎಲ್ಲಾನು ಮಾಡಿದ್ರು ಬಿಜೆಪಿ ಸರ್ಕಾರ ಇದ್ದಾಗ ನಾವು ಊರ್ ಬಂದಿರೋದ್ರೆಂಜ್ ವರ್ಷಕ್ಕೊಮ್ಮೆ ಮೇಯರ್ ಎಲೆಕ್ಷನ್ ಆಗ್ಬೇಕಂತ ಗೊತ್ತಾಯ್ತಲ್ಲ ಒಂದ್ ವರ್ಷ ಆಗಲ್ಲ ನೆಕ್ಸ್ಟ್ ಕೆಟಗರಿ ತಗೊಂಡ್ಬರ್ಬೇಕು ಅವ್ರು ಯೋಚನೆ ಮಾಡಿ ಮಾಡ್ಬೋದು ಅದು ಬಿಟ್ಟು ಇಷ್ಟು ಜನರಿಗೆಲ್ಲ ಮತ್ತೆ ಗಾಕಿತರಿಗೆಲ್ಲ ಒಂದು ಮಹಾನಗರ ಪಾಲಿಕೆ ಜನ ನಮ್ಮ ಗೆಲ್ಲ ಒಂದು ತೊಂದರೆ ಕೊಟ್ಟು ಮೇಯರ್ ಎಲೆಕ್ಷನ್ ಪೋಸ್ಟ್ಪೋನ್ ಮಾಡ್ಕೊಂತ ಹೋದ್ರೆ ಯಾವ ತರನ ನೀವೇ ಯೋಚನೆ ಮಾಡಿ बजा पोडा